ಸ್ನೇಹಿತರೆ ನಮಸ್ಕಾರ, Tech in agriculture YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹುಲ್ಲು ಕತ್ತರಿಸುವ ಯಂತ್ರದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಇದು ಮೂಲತಃ ಕಾಫಿಯ ಎಲೆಯನ್ನು ಕತ್ತರಿಸಲು ಬಂದಂತಹ ಯಂತ್ರ. ಈಗ ಇದು ಮಲೆನಾಡು ಭಾಗದಲ್ಲಿ ಹುಲ್ಲು ಕತ್ತರಿಸುವ ಯಂತ್ರವಾಗಿ ಬಳಕೆಯಾಗುತ್ತಿದೆ. ಇದರ ಹೆಸರು ಟೀ ಲೀಫ್ ಟ್ರಿಮ್ಮರ್. ಇದು 300 ವ್ಯಾಟ್ ಶಕ್ತಿಯೊಂದಿಗೆ ಕೆಲಸ ಮಾಡಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಇದೊಂದು ಬ್ಯಾಟರಿ ಚಾಲಿತ ಯಂತ್ರವಾಗಿದೆ. ಇದರಲ್ಲಿ 21 ವ್ಯಾಟ್ನ 10 AHನ ಬ್ಯಾಟರಿಯನ್ನು ಒಳಗೊಂಡಿದೆ. ಇದು ಒಂದು ಸಲ ಫುಲ್ ಚಾರ್ಜ್ ಆದರೆ 3ರಿಂದ 4 ಗಂಟೆಗಳವರೆಗೆ ನಡೆಸಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಇದು ಒಂದು ಸಲ ಫುಲ್ ಚಾರ್ಜ್ ಆಗಲು 4ರಿಂದ 5 ಗಂಟೆಗಳವರೆಗೆ ತೆಗೆದುಕೊಳ್ಳುತ್ತದೆ. Thanks for watching video. ಇಂತಹ ಕೃಷಿ ಸಂಬಂಧಿಸಿದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.